ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ 13 ಹಳ್ಳಿಗಳ ರೈತರು ಇವತ್ತೇನು ಸತತವಾಗಿ 3 ವರ್ಷಗಳಿಂದ ಹೋರಾಟ ನಡೆಸ್ತಾ ಇದ್ರು ಕೂಡ ಇದು ಈ ಕಡೆ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ. ಹೋರಾಟ ಒಂದ್ ಕಡೆ ನಡೀತಾ ಇದ್ರೆ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಇನ್ನೊಂದ್ ಕಡೆ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದ್ ಕಡೆ ಅಂತಿಮವಾದ ನೋಟಿಸ್ ಅನ್ನ ಕೊಡುವಂತ ಕೆಲಸಗಳು ಕೂಡ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇವತ್ತು ಒಂದ್ ಕಡೆ ಹೇಳ್ತಾರೆ ರಾಜ್ಯ ಸರ್ಕಾರ, ಇದೇ ವಿರೋಧ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರು ಬಂದು ಹೇಳ್ತಾರೆ, ನಾವು ಬಂದ ತಕ್ಷಣ ವಾಪಸ್ ತಗೊಳ್ತೀವಿ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ರೀತಿ ವಾಪಸ್ ತಗೊಂಡಿಲ್ಲ. ಹಾಗಾಗಿ ಇವಾಗ ನಾವು ರೈತರು, 13 ಹಳ್ಳಿಯ ರೈತರ ಜೊತೆಗೆ ಇವತ್ತು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ನಾವು ಇಲ್ಲಿ ಬಂದು ರೈತರು ಸೇರ್ಕೊಂಡಿದ್ದೀವಿ. ಈ 13 ಹಳ್ಳಿಯ ರೈತರ ಹೋರಾಟವನ್ನ ಗೆಲ್ಲಿಸೋದಕ್ಕೋಸ್ಕರ ನಾವು ಇಲ್ಲಿ ಹೋರಾಟವನ್ನ ಬಂದು ಮಾಡ್ತಾ ಇದ್ದೀವಿ. ನೀವು ನಿನ್ನೆ ಏನು ಹೊಡೆದಾಡುವಂತ ನೀತಿಯ ಹೇಳಿಕೆಯನ್ನು ಇವತ್ತು ನೀವು ನೀಡ್ತಾ ಇದ್ದೀರಾ MB ಪಾಟೀಲ್ರೆ. ನಾವ್ ಹೇಳ್ತಾ ಇರೋದು, ನಾವು ಮೂರು ಹಳ್ಳಿಯನ್ನ ಬಿಡಿ ಅಂತಲ್ಲ, ನಾವು 13 ಹಳ್ಳಿ ರೈತರ ಏನು ರೈತರಿಗೆ ನೋಟಿಸ್ ಕೊಟ್ಟಿದ್ದೀರಾ, 13 ಹಳ್ಳಿಯ ಭೂಸ್ವಾಧೀನವನ್ನ ಬಿಡಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹಕ್ಕೊತ್ತಾಯನ್ನ ಮಾಡ್ತಾ ಇದ್ದೀವಿ. ಈ 1787 ಎಕರೆ ಏನು ಭೂಸ್ವಾಧೀನ ಮಾಡ್ಕೊಟ್ಟಿದ್ದೀರಾ, ಆ ಭೂಸ್ವಾಧೀನವನ್ನ ನೀವು ಬಿಡೋವರೆಗೂ ಕೂಡ ನಾವು ಹೋರಾಟವನ್ನ ಬಿಡೋದಿಲ್ಲ, ಹೋರಾಟ ಮುಂದುವರಿತದೆ ಅಂತ ಹೇಳ್ಬಿಟ್ಟು ಇವತ್ತು ಎಚ್ಚರಿಕೆಯನ್ನು ನಾವು MB Patil ಅವರಿಗೆ ಇವತ್ತು ಕೊಡೋದಕ್ಕೆ, ಸಂದೇಶವನ್ನು ರವಾನೆ ಮಾಡೋದಕ್ಕೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇವತ್ತು ಬಂದು ಭಾಗವಹಿಸಿದ್ದೀವಿ. ಇಲ್ಲ, ಇನ್ನು ಇವತ್ತೇನು ನಾವು ಹೋರಾಟದಲ್ಲಿ ಎಚ್ಚರಿಕೆಯನ್ನ ಕೊಡೋದಕ್ಕೆ ಇವತ್ತು ಸೇರ್ಕೊಂಡಿದ್ದೀವಿ. ಇವತ್ತೇನು ಸಂಜೆ ಒಳಗೆ ತೀರ್ಮಾನ ಆಗದೆ ಇದ್ರೆ ಉಗ್ರ ಹೋರಾಟದ ರೂಪ ಪ್ರತಿರೂಪವನ್ನು ಇವತ್ತು ಸರ್ಕಾರ ನೋಡ್ಬೇಕಾಗುತ್ತೆ. ಮುಂದಿನ ಹೋರಾಟ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ತೀರ್ಮಾನ ಮಾಡಿ ನಾವು ತಗೊಳ್ತೀವಿ.